Hi friends, welcome back to my YouTube channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಆಯಿತು. ಈಗ ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದಿದ್ದೇನೆ. ಈಗ ಪದಾರ್ಥ ಆಗಬೇಕು, ಏನು ಮಾಡೋದು ಅಂತೇಳಿ ಈಗ ಆಲೋಚಿಸೋದು. ಆಲೋಚಿಸುವಾಗ ಫ್ರಿಜ್ಜಲ್ಲಿ ಕ್ಯಾಬೇಜ್ ಇದೆ, ಟೊಮೆಟೊ ಇದೆ, ಸೌತೆಕಾಯಿ ಇದೆ, ಆಮೇಲೆ ಆಲೂಗಡ್ಡೆ ಇದೆ, ಇದೆಲ್ಲ ಇದೆ. ಆದರೆ ಅದು ಮಾಡಲಿಕ್ಕೆ ತರಕಾರಿಗಳು ಸ್ವಲ್ಪ ಹಿಂದೆ. ಮೀನೆಲ್ಲಾದರೆ ತುಂಬ ಇಷ್ಟ ಆಗ್ತದೆ ಮಾಡಲಿಕ್ಕೆ. ಮೀನೆಲ್ಲ ತಂದರೆ ಅದನ್ನು ಕೊಯ್ದು ಸಾರು ಮಾಡಿ ಅಥವಾ ಫ್ರೈ ಏನಾದ್ರು ಮಾಡೋದು, ಮಸಾಲೆಗೆ ಹಾಕೋದು, ಅದನ್ನೆಲ್ಲ ಮಾಡಿದ ಮೇಲೆ ಸಮಾಧಾನ ಅಲ್ಲಿಂದ ಹೇಳುದು. ತರಕಾರಿ ಆಗುವಾಗ ಸ್ವಲ್ಪ ಉದಾಸೀನ, ಎಂತ ಮಾಡೋದು ಏನು ಮಾಡೋದು ಅಂತೆಲ್ಲ ಹಾಗೆ ದುಡ್ಡು ದುಡ್ಡು ಒಂದು ಹನ್ನೆರಡು ಗಂಟೆವರೆಗೆ ಹಾಗೆ ಕೂತ್ಕೊಂಡು ಆಲೋಚಿಸುದು ಏನು ಮಾಡೋದು ಏನು ಮಾಡೋದು ಅಂತೇಳಿ. ಹಾಗೆ ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಂದರೆ ಡೈಲಿ ವ್ಲಾಗ್, ಇವತ್ತಿನ dayinmylife start ಮಾಡ್ತಾ ಇದ್ದೇನೆ. ವಿಡಿಯೋ ಫುಲ್ ನೋಡಿ ಆಯಿತಾ, ತುಂಬ ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಹಾಕ್ತಾ ಇದ್ದೇನೆ, ನೀವು ಎಲ್ಲ ನೋಡಬೇಕು. ಆಮೇಲೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿದರೆ ಹೊಸ ಹೊಸ ವೀಡಿಯೋ ಎಲ್ಲ ನಿಮಗೆ ನೋಡಲಿಕ್ಕಾಗ್ತದೆ. ಆಮೇಲೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾಕೆ ಈಗ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಅವಲಕ್ಕಿ ನಿನ್ನೆ ಮಾಡಿದ್ದು ದೇವರಿಗೆ, ಅಂದರೆ ಕೃಷ್ಣನಿಗೆ. ನಿನ್ನೆ ಕೃಷ್ಣ ಜನ್ಮಾಷ್ಟಮಿ ಅಲ್ಲ, ಹಾಗೆ ಅತ್ತೆಯವರು ಈ ಅವಲಕ್ಕಿ ಮಾಡಿದರು, ತುಂಬ ಟೇಸ್ಟಾಗಿದೆ. ಅದೇ ಉಳಿದಿದೆ ಮಾಡಿದ್ದು ಪ್ರಸಾದ, ಹಾಗೆ ಅದನ್ನು ನಾನೀಗ ತಿಂತಾ ಇದ್ದೇನೆ. ಕೊನೆಗೆ ಡಿಸೈಡ್ ಮಾಡಿದೆ ಪದಾರ್ಥಕ್ಕೆ ಏನು ಮಾಡೋದು ಅಂತೇಳಿ. ಅದಕ್ಕೆ ನಾನು ಸೌತೆಕಾಯಿ, ಬಟಾಟೆ ಅಂದರೆ ಆಲೂಗಡ್ಡೆ, ಟೊಮೆಟೊ ಹಾಕಿ ಬೇಯಿಸ್ತಾ ಇದ್ದೇನೆ. ಅದು ಬೇಯೋದ್ರೊಳಗೆ ಮಸಾಲೆ ಮಾಡಿಕೊಳ್ಳುವ ಅಂತೇಳಿ ನೋಡಿ ಮಸಾಲಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಹುರಿದುಕೊಳ್ಳೋದು ನಾನಿಲ್ಲಿ ಒಣಮೆಣಸು, ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಸಾಂಬಾರು ಹುಡಿ ಇದೆ. ಆ ಸಾಂಬಾರು ಹುಡಿಯನ್ನು ಸ್ವಲ್ಪ ತೆಂಗಿನಕಾಯಿ ಹಾಕಿ ಹುರಿದುಕೊಳ್ತೇನೆ. ಆಮೇಲೆ ಹುಳಿ, ಬೆಳ್ಳುಳ್ಳಿ ಇವಿಷ್ಟು ಹಾಕಿ ಮಸಾಲೆ ರೆಡಿ ಮಾಡ್ಕೊಳ್ತೇನೆ. ಆ ಮಸಾಲವನ್ನು ಬೆಂದ ನಂತರ, ತರಕಾರಿ ಬೆಂದ ಮೇಲೆ ಇದನ್ನೆಲ್ಲ ಹಾಕ್ತೇನೆ. ಈ ಮಸಾಲವನ್ನು ಹಾಕಿ ಆಮೇಲೆ ಒಂದು ಉಪ್ಪೆಲ್ಲ ಹಾಕಿ, ಉಪ್ಪು ಬೇಯಿಸುವಾಗಲೇ, ತರಕಾರಿ ಬೇಯಿಸುವಾಗಲೇ ಉಪ್ಪೆಲ್ಲ ಹಾಕ್ಕೊಳ್ತೇನೆ. ಆಮೇಲೆ ಸ್ವಲ್ಪ ಅರಿಶಿನ ಹುಡಿ ಹಾಕಲಿಕ್ಕಿದೆ, ಅದೆಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿ ಕುದಿ ಬಂದ ಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೇನೆ. ಬೆಲ್ಲ ಹಾಕಿ ಆಮೇಲೆ ಇದು ಒಂದು ಒಗ್ಗರಣೆ ಕೊಡೋದು, ಬೆಳ್ಳುಳ್ಳಿ ಆಮೇಲೆ ಒಗ್ಗರಣೆ ಸೊಪ್ಪು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಇವತ್ತಿನ ಸಾರು, ಅಂದರೆ ನಾವು ಪದಾರ್ಥ ಅಂತ ಹೇಳಿ ಕರೆಯೋದು, ಅದು ರೆಡಿ ಆಗ್ತದೆ. ಹುರಿದಿಟ್ಕೊಂಡ ಮಸಾಲೆ ಎಲ್ಲ ಹಾಕಿದೆ, ತೆಂಗಿನಕಾಯಿ ಮಸಾಲೆ ಇದು. ಇದನ್ನು ಈಗ ತರಕಾರಿ ಬೇಯ್ತಾ ಇದೆ, ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡಿದ್ದೇನೆ. ಉಪ್ಪೆಲ್ಲ ಹಾಕಿ ಬೆಂದ ನಂತರ ಈ ಮಸಾಲ ಆ್ಯಡ್ ಮಾಡ್ತೇನೆ. ಇಲ್ಲಿ ನೋಡಿ ಅನ್ನ ಎರಡು ಸಲ ಕುಕ್ಕರಲ್ಲಿ ಬೇಯಿಸಿ ಆಯಿತು, ಅನ್ನ ಆಲ್ಮೋಸ್ಟ್ ರೆಡಿಯಾಗಿದೆ. ಇದೀಗ ನೋಡಿ ಸಾಂಬಾರೆಲ್ಲ ಹಾಕಿ ಆಯಿತು, ಹಾಕಿ ಕುದಿ ಬರ್ತಾ ಇದೆ. ಇನ್ನು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು.
ಒಗ್ಗರಣೆ ಕೊಟ್ಟೆ, ಸಾರು ರೆಡಿ. ಊಟಕ್ಕೆ ಸ್ವಲ್ಪ ಸಂಡಿಗೆ ಕೂಡ ಹುರಿದಿಟ್ಕೊಂಡಿದ್ದೇನೆ. ಸಾರು ಆಮೇಲೆ ಸಂಡಿಗೆ. ಇದು ಇವತ್ತಿನ ಮಧ್ಯಾಹ್ನದ ಊಟ. ಈಗ ಬಟ್ಲಲ್ಲಿ ಊಟವನ್ನು ಬಡಿಸಿಕೊಳ್ತಾ ಇದ್ದೇನೆ. ಜೋರು ಹಸಿವು ಆಗ್ತಾ ಇದೆ. ಸೊ ಆದ ಕಾರಣ ಅನ್ನ, ಸಂಡಿಗೆ, ಆಮೇಲೆ ಬಟಾಟೆ, ಸೌತೆಕಾಯಿ, ಟೊಮೆಟೊ ಹಾಕಿದ ಪದಾರ್ಥ. ಸ್ಕೂಲಿಂದ ಮಕ್ಕಳೆಲ್ಲ ಬಂದರು. ಈಗ ಅವರಿಗೆ ಬಟರ್ ಫ್ರೂಟ್ ಇದು ಸ್ಮ್ಯಾಶ್ ಮಾಡಿ ಸಕ್ಕರೆ ಹಾಕಿ ಕೊಡುವ ಅಂತೇಳಿ. ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ ಇದು. ಹೇಗೆಂದರೆ ನೋಡಿ, ಮಾಡಿ ತೋರಿಸ್ತಾ ಇದ್ದೇವೆ. ಅದರ ಒಳಗಿನ ಬೀಜ ಎಲ್ಲ ತೆಗೆದು ಒಳಗಿನ ಬಟರ್ ಫ್ರೂಟ್, ಬಟರ್ ಫ್ರೂಟ್ ಹೆಸರಿಗೆ ತಕ್ಕಂತೆ ಬಟರ್ ಅಂದರೆ ಬೆಣ್ಣೆ, ಅದರೊಳಗೆ ಬೆಣ್ಣೆ ಹಣ್ಣು ಅಂತೇಳಿ ಕರೆಯುವುದು. ಇಂಗ್ಲೀಷಲ್ಲಿ ಅವಕಾಡೋ ಅಂತ ಹೇಳ್ತಾರೆ. ಈಸಿ ಅಲ್ಲ ಬಟರ್ ಫ್ರೂಟ್ ಕೊಯ್ಲಿಕ್ಕೆ?
ಇದು ಹಾರ್ಡ್ ಉಂಟು.
ಅಂದರೆ ಹಣ್ಣಾಗ್ಲಿಲ್ವಾ?
ಹಣ್ಣಾಗಿದೆ.
ಹಾಂ,
ಆಗೋದೆಲ್ಲ ಒಳ್ಳೆ ಹಣ್ಣಾಗಿದೆ, ಸುಲಭ ಇತ್ತು. ಇದೊಂಚೂರು ಗಟ್ಟಿ ಉಂಟು.
ಬಟರ್ನಾಗೆ ಉಂಟಲ್ಲ ಒಳಗೆ, ಬೆಣ್ಣೆಗೆ ಉಂಟು.
ಹ್ಞೂ, ಬಟರ್ ಫ್ರೂಟ್ ಅಲ್ಲ, ಅವಕಾಡೋ
ಸುಮ್ಮನೆ ಅಲ್ಲ ಬಟರ್ ಅವಕಾಡೋ ಸೇಮ್
ಅಲ್ಲ, ಬೇರೆ ಬೇರೆ ಅದು. ಇದು ನಿಂಗೆ ಗೊತ್ತಿಲ್ಲ, ಅದು ಬೇರೆ ಬೇರೆ ಎರಡು. ಇಲ್ಲ ಮಿಂದ ಹೀಗೆ ಇರೋದು, ಆದರೆ ಬೇರೆ ಬೇರೆ ಜಾತಿಯಲ್ಲಿ. ಮೂಸುಂಬಿ ಮತ್ತು ಇದು ಇದ್ದಾಗೆ ಎಂತ
ನಮಗೆ ಗೊತ್ತಾಗೋದಿಲ್ಲ ಯಾಕೆ.
ನಮಗೆ ಎಲ್ಲ ಒಂದೇ ಅಲ್ಲ ಹಾಗೆ.
ಈ ಗ್ರೀನ್ ಕಲರ್ ಕ್ಯಾಮ್ರಕ್ಕೆ ಎಷ್ಟು ಚಂದ ಕಾಣುದು ನೋಡಿ, ಎಷ್ಟು ಚಂದ ಅಲ್ಲ ಕಲರ್ ಕಾಣಲಿಕ್ಕೆ ಅಲ್ಲ, ಎಲ್ಲೋ ಮತ್ತೆ ಸುಮ್ಮನೆ ಅಲ್ಲ ಇದಕ್ಕೆ ಬಟರ್ ಫ್ರೂಟ್ ಹೇಳುದು.
ಹ್ಞೂ ಹ್ಞೂ.
ಬಟರ್ ಬಟರ್ನಾಗೆ ಉಂಟು. ಬೆಣ್ಣೆ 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 ಹಣ್ಣು ಕನ್ನಡದಲ್ಲಿ ಎಂತ ಹೇಳುದು ನೋಡಿ. ಸಕ್ಕರೆ ಹಾಕಿದ ಬಟರ್ ಫ್ರೂಟ್ ರೆಡಿಯಾಗಿದೆ. ತುಂಬ ನಿಜವಾಗಿ ಹೇಳ್ತೇನೆ, ಒಳ್ಳೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಥರ ಟೇಸ್ಟ್. ಬಟರ್ ಫ್ರೂಟ್ ಸ್ಮ್ಯಾಶ್ ಮಾಡಿದ್ದಕ್ಕೆ ಹಾಲು ಸಹ ಹಾಕ್ಬೋದು. ಹಾಲು ಹಾಕಿದರೆ ಇನ್ನೂ ಒಳ್ಳೆ ಮಿಲ್ಕ್ ಶೇಕ್ ಥರ ಆಗ್ತದೆ. ತುಂಬ ಹಾಲು ಹಾಕಬೇಕು. ತುಂಬ ಹಾಲು ಹಾಕಿ ಮಾಡಿದರೆ ಮಿಲ್ಕ್ ಶೇಕ್ ಆಗ್ತದೆ. ಅದು ಹಾಗೆ ಇಟ್ಟರೆ ಸ್ವಲ್ಪ ಗಟ್ಟಿ ಆಗ್ತದೆ. ಆದರೆ ಹಾಲು ಹಾಕಿದರೂ ಟೇಸ್ಟ್, ಹಾಲಿಲ್ಲದಿದ್ದರೂ ಸಹ ಇದು ತುಂಬ ಟೇಸ್ಟ್. ಫಾರಿನ್ನವರೆಲ್ಲ ಬ್ರೆಡ್ಡಿಗೆ ಈ ರೀತಿ ಅವಕಾಡೋ ಮಾಡಿ ಬ್ರೆಡ್ಡಿಗೆ ಹಾಕಿ ತಿಂತಾರೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಈಗ ರಾತ್ರಿ ಆಯಿತು, ಮಲಗಬೇಕು. ಇದು ಮೊದಲೆಲ್ಲ ನನ್ನ ವಿಡಿಯೋ ಏಪ್ರಿಲ್ ಮೇ ವರೆ ಮೇಯವರೆಗೆ ಮೇ ಎಂಡಿನವರೆಗೆ ನನ್ನ ವಿಡಿಯೋಗಳೆಲ್ಲ ಒಂದು ವಿಡಿಯೋ ಹಾಕಿದರೆ ನೂರರ ಮೇಲೆ ಹೋಗ್ತಿತ್ತು ವ್ಯೂ. ಅಂಥದ್ರಲ್ಲಿ ಈಗ ಜೂನ್ ಜುಲೈ ಅದರಿಂದ ಜೂನ್ ಜುಲೈ ಜೂನ್ ಜುಲೈಲೆಲ್ಲ ಎಂಬತ್ತು ವ್ಯೂ, ಎಪ್ಪತ್ತು ವ್ಯೂ, ಈಗ ಡೌನ್ ಆಗಿದೆ ಫಿಫ್ಟಿ ವ್ಯೂ. ಒಂದು ವಿಡಿಯೋ ಒಂದು ಫಿಫ್ಟಿ ವ್ಯೂ ಬರೋದೇ ತುಂಬ ಕಷ್ಟದಲ್ಲಿ ಹಾಗೆ ಆಗಿದೆ. ಏನಂತ ಗೊತ್ತಿಲ್ಲ, ನೋಡುವ ಏನಾಗ್ತದೆ ಅಂತೇಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ಫುಲ್ ನೋಡಿ. ಓಕೆ, ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.